Hi hello ಎಲ್ಲರಿಗೂ ನಮಸ್ಕಾರ. Suddi sagari ಚಾನಲ್ಗೆ ಸ್ವಾಗತ. ರಾಮಾಚಾರಿ ಮತ್ತು ಯಜಮಾನ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೂ ಮೊದಲು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ರಾಘು ಹೇಳ್ತಾನೆ, ನೀವು ಯಾವುದೋ ಇಕ್ಕಟ್ಟಿನ ಪರಿಸ್ಥಿತಿಯಲ್ಲಿ ಸಿಕ್ಕಿ ಹಾಕೊಂಡಿದ್ದೀರಾ, ಈ ರೀತಿ ಸುಳ್ಳು ಹೇಳ್ತಿದ್ದೀರಾ ಅಂತ ನನಗೆ ಚೆನ್ನಾಗಿ ಗೊತ್ತು. ಇಲ್ಲಿ ನೋಡಿ, ಅದು ಏನೇ ಇದ್ರೂ ನನ್ನ ಹತ್ರ ಹೇಳ್ಕೊಳ್ಳಿ ಅಂತ ರಾಘು ಸಂಪತ್ ಕುಮಾರ್ಗೆ ಕೇಳ್ತಾನೆ. ಆಗ ಸಂಪತ್ ಕುಮಾರ್ ಅವ್ರು ಹೇಳ್ತಾರೆ, ಆ ಥರ ಏನಿಲ್ಲಪ್ಪ ಅಂತ ಹೇಳ್ತಾರೆ. ಆಗ ರಾಘು, ತಾತ ಅದನ್ನೇ ನನ್ನ ಮುಖ ನೋಡಿಕೊಂಡು ಮಾತಾಡಿ, ಏನೋ ಮುಚ್ಚಿಡ್ತಿದ್ದೀರಾ ಅಂತ ನನಗೆ ಅನ್ನಿಸ್ತಾ ಇದೆ ಅಂತ ರಾಘು ಹೇಳ್ತಾನೆ. ಆಗ ತಾತ, ಆ ಥರ ಮುಚ್ಚಿಡೋ ಅಂತ ವಿಷಯ ಏನಿಲ್ಲ, ಅವಳು ನಿನ್ನ ಹೆಂಡತಿ, ನೀನು ಅವಳನ್ನು ಪಡ್ಕೋ, ನನ್ನ ಮನಸ್ಸಲ್ಲಿ ಯಾವತ್ತಿದ್ರೂ ನೀನೇ ಅವಳ ಗಂಡ, ಅವಳೇ ನಿನ್ನ ಹೆಂಡತಿ ಅಂತ ಅನ್ನೋದು ನಿಶ್ಚಯ ಆಗಿದೆ. ಇದನ್ನು ಯಾರಿಂದಲೂ ಬದಲಾಯಿಸೋದಕ್ಕೆ ಆಗಲ್ಲ. ಆ ಥರ ಬದಲಾಯಿಸಬೇಕು ಅಂತ ಹಠಪಟ್ಟು ನಿಂತವರಿಗೆ ನೀನೇ ಉತ್ತರ ಕೊಡಬೇಕು ಅಂತ ಹೇಳ್ತಾರೆ. ಆಗ ರಾಘು, ಯಾಕೆ ತಾತ ಬದಲಾಯಿಸೋಕೆ ನಿಂತಿರೋರು ಯಾಕೆ ಈ ರೀತಿ ಒಗ್ಗಟ್ಟಾಗಿ ಮಾತಾಡ್ತಾ ಇದ್ದೀರಾ ಅಂತ ಕೇಳ್ತಾನೆ. ಆಗ ತಾತ, ಅಯ್ಯೋ ಬಿಡಪ್ಪ, ಬೇರೆ ವಿಚಾರಕ್ಕೆ ತಲೆ ಕೆಡಿಸ್ಕೊಳ್ಳೋ ಅಗತ್ಯನೇ ಇಲ್ಲ. ಈಗ ನಿನ್ನ ಉದ್ದೇಶ ಗುರಿ ಒಂದೇ ಆಗಿರಬೇಕು, ಅದು ಝಾನ್ಸಿನ ಪಡ್ಕೊಳ್ಳೋದು. ಆ ನಿನ್ನ ಪ್ರಯತ್ನದಲ್ಲಿ ನಿನಗೆ ನನ್ನ ಸಹಕಾರ ಇರಲ್ಲಪ್ಪ, ಆದರೆ ನನ್ನ ಆಶೀರ್ವಾದ ಇದೆ. ನೀನು ಅವಳಿಗೆ ಫ್ರೆಂಡ್, ಲವರು ಅಥವಾ ಗಂಡನಾಗೋ ಪಡ್ಕೊಳ್ಬೇಕು. ಆಲ್ the best gentleman ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ಈ ಕಡೆ ರಾಮಾಚಾರಿ ಮತ್ತು ಮುರಾರಿ ಏನೋ ಬರಿತಾ ಕೂತಿರುವಾಗ ಆಗ ಅಲ್ಲಿಗೆ ಚಾರು ಲ್ಯಾಪ್ಟಾಪ್ ತೊಗೊಂಡು ಬರ್ತಾಳೆ. ಅದನ್ನು ರಾಮಾಚಾರಿ ನೋಡಿ, ಯಾಕೆ ಮೇಡಮ್ ಲ್ಯಾಪ್ಟಾಪ್ ತಂದಿದ್ದೀರಾ ಅಂತ ಕೇಳ್ತಾನೆ. ಅದಕ್ಕೆ ಚಾರು, ಅದು ರಾಮಾಚಾರಿ, ಝಾನ್ಸಿಗೆ ಫೋನಲ್ಲಿ ಸತ್ಯ ಹೇಳೋಕೆ ಅಂತ ಟ್ರೈ ಮಾಡಿದ್ವಿ, ಆದರೆ ಅದು ವರ್ಕೌಟ್ ಆಗಿಲ್ಲ. ಹಾಗಂತ ಸುಮ್ಮನೆ ಇದ್ದರೆ ಹೇಗೆ ಹೇಳು, ಅದಕ್ಕೆ ಆಡಿಯೋಗಿಂತ ವಿಡಿಯೋನೇ ಅವಳ ಕಣ್ಣು ಮುಂದೆ ಇದ್ದರೆ ಹೇಗೆ ಹೇಳು ಅಂತ ಕೇಳ್ತಾಳೆ. ಆಗ ರಾಮಾಚಾರಿ ಹೇಳ್ತಾನೆ, ನೀವು ಹೇಳೋದು ಸರಿ ಇದೆ, ಯಾವ ವಿಡಿಯೋ ಬಗ್ಗೆ ಮಾತಾಡ್ತಾ ಇದ್ದೀರಾ ಅಂತ ಕೇಳ್ತಾನೆ. ಅದಕ್ಕೆ ಚಾರು ಲ್ಯಾಪ್ಟಾಪ್ ಓಪನ್ ಮಾಡಿ ತನ್ನ ಸೀಮಂತದ ವಿಡಿಯೋನ ರಾಮಾಚಾರಿಗೆ ತೋರಿಸ್ತಾಳೆ. ಝಾನ್ಸಿ ರಾಘು ಇಬ್ಬರು ಜೊತೆಯಲ್ಲಿ ನಿಂತು ತನ್ನ ಸೀಮಂತ ಮಾಡಿದ್ದು ಅಲ್ವಾ ಅದು ಅಂತ ಹೇಳ್ತಾಳೆ. ಆಗ ರಾಮಾಚಾರಿ, ಕರೆಕ್ಟ್ ಮೇಡಮ್, ಅದ್ರ ಬಗ್ಗೆ ನಾನು ಯೋಚನೆನೇ ಮಾಡಿರಲಿಲ್ಲ ಅಂತ ಹೇಳ್ತಾನೆ. ಆಗ ಚಾರು, ಈ ವಿಡಿಯೋ ನೋಡಿದ್ರೆ ಝಾನ್ಸಿಗೆ ಸಂಪೂರ್ಣವಾಗಿ ನೆನಪು ಬರದೇ ಇರ್ಬೋದು, ಆದರೆ ನನ್ನ ಲೈಫಲ್ಲಿ ರಾಘು ಅನ್ನೋನು ಇದ್ದ ಅಂತ ನೆನಪಿಗೆ ಬರುತ್ತೆ ಅಲ್ವಾ. ಆಗ ರಾಮಾಚಾರಿ ಹೇಳ್ತಾನೆ, ನೀವು ಹೇಳಿದ ಹಾಗೆ ತಂಗಿಗೆ ಈ ವಿಡಿಯೋ ತಲುಪಿಸೋದು ಕಳೆದು ಹೋಗಿರೋ ನೆನಪು ಮತ್ತೆ ಬರೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಇವಾಗಲೇ ಅವರಿಗೆ ಕೊರಿಯರ್ ಮಾಡೋಣ ಅಂತ ವಿಡಿಯೋನ ಪೆನ್ಡ್ರೈವಲ್ಲಿ ಹಾಕಿ ಇವತ್ತೇ ಅವರಿಗೆ ತಲುಪಿಸಿ ಬಿಡೋಣ ಅಂತ ಹೇಳ್ತಾನೆ. ಈ ಕಡೆ ರಾಘು, ತರುಣ್ ಮತ್ತು ರಾಯ್ ಏನೋ ಯೋಚನೆ ಮಾಡ್ತಾ ನಿಂತಿರುವಾಗ ನನ್ನ ಮತ್ತು ಝಾನ್ಸಿ ಮೇಡಮ್ನ ಒಂದು ಮಾಡಬೇಕು ಅಂತ ತಾತನ ಉದ್ದೇಶ ಆಗಿದ್ರು ಅವರ ಮನಸ್ಸಲ್ಲಿ ಬೇರೆ ಏನೋ ಗೊಂದಲ ಇದೆ ಅಂತ ನನ್ನ ಮನಸ್ಸು ಹೇಳ್ತಾ ಇದೆ ಅಂತ ಹೇಳ್ತಾನೆ. ಆಗ ರಾಯ್, ಏನೇ ಇರಲಿ ಸರ್, ಝಾನ್ಸಿ ಮೇಡಮ್ಗೆ ಹೋಗಿರೋ ನೆನಪು ಬಂದರೆ ಸಾಕು, ಎಲ್ಲ ತಾನಾಗೇ ಸರಿ ಹೋಗುತ್ತೆ ಅಂತ ಹೇಳ್ತಾನೆ. ಆಗ ತರುಣ್, ಅಪ್ಪ ಪುಣ್ಯಾತ್ಮ, ಅದು ನಮಗೂ ಗೊತ್ತು, ಆದರೆ ಇಲ್ಲಿ ನೆನಪು ತರಿಸೋದು ಹೇಗೆ ಅಂತಾನೆ ದೊಡ್ಡ ಪ್ರಶ್ನೆ ಆಗಿರೋದು ಅಂತ ಹೇಳ್ತಾನೆ.
ಆಗ ರಾಯ್, ಕೆಲವು ಟೈಮ್ ಮೇಡಮ್ ನಾವು ಹೇಳಿದ್ದನ್ನು ಕೇಳ್ತಾರೆ, ಅದಕ್ಕೆ ನಾನು ಮೇಡಮ್ನ ಇಲ್ಲಿಗೆ ಬರೋಕೆ ಹೇಳಿದ್ದೀನಿ. ಅವರು ಇಲ್ಲಿಗೆ ಬಂದರು ಅಂದರೆ ಹೋಗಿರೋ ನೆನಪು ಎಲ್ಲ ಮತ್ತೆ ಬರುತ್ತೆ ಅಂತ ಹೇಳ್ತಾನೆ. ಆಗ ರಾಘು ಹೇಗೆ ಅಂತ ಕೇಳ್ತಾನೆ. ಆಗ ರಾಯ್, ಕಳ್ಕೊಂಡಿರೋದನ್ನು ಕಳ್ಕೊಂಡಲ್ಲಿ ಹುಡುಕ್ಬೇಕು ಅಂತಾರೆ. ಹಾಗೆ ನೆನಪು ಹೋಗೋದಕ್ಕೆ ಕಾರಣ ಆದ ಘಟನೆನ ಮತ್ತೆ ರೀಕ್ರಿಯೇಟ್ ಮಾಡಿದ್ರೆ ನೆನಪು ಹೋಗಿದ್ದೆಲ್ಲ ಮತ್ತೆ ನೆನಪಾಗುತ್ತೆ ಅಂತ ಹೇಳ್ತಾನೆ. ಆಗ ರಾಘು, ನೋಡ್ ರಾಯ್, ನಿನ್ನ ತಲೆಯಲ್ಲಿ ಏನು ಪ್ಲ್ಯಾನ್ ಇದೆ ನನಗೆ ಅರ್ಥ ಆಗ್ತಿಲ್ಲ, ನನಗೆ ಅರ್ಥ ಆಗೋ ಥರ ಕರೆಕ್ಟಾಗಿ ಹೇಳು ಅಂತ ಹೇಳ್ತಾನೆ. ಆಗ ರಾಯ್, ಅಲ್ಲಿ ನೋಡಿ ಝಾನ್ಸಿ ಮೇಡಮ್ ಬರ್ತಾ ಇದ್ದಾರೆ, ಈ ಕಡೆ ಒಂದು ಕಾರ್ ಇದೆ ನೋಡಿ, ಅದು ಈಗ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ತಾನೆ. ಆಗ ತರುಣ್, ಏ ರಾಯ್, ಅದು ಸ್ಟಾರ್ಟ್ ಆಗೋದೇನು, ಮುಂದೆ ಬರ್ತಾ ಇದೆ ಅಂತ ಹೇಳ್ತಾನೆ. ಆಗ ರಾಯ್, ಆ ಗಾಡಿ ಅರೇಂಜ್ ಮಾಡಿದ್ದೆ ನಾನು ಅಂತ ಹೇಳ್ತಾನೆ. ಆಗ ರಾಘು, ರಾಯ್, ಝಾನ್ಸಿ ಮೇಡಮ್ಗೂ ಅಲ್ಲಿ ಬರ್ತಿರೋ ಗಾಡಿಗೂ ಏನು ಸಂಬಂಧ ಅಂತ ಕೇಳ್ತಾನೆ. ಆಗ ರಾಯ್ ಹೇಳ್ತಾನೆ, ಸಂಬಂಧ ಈಗ ಹೇಳ್ತೀನಿ ಸರ್, ಝಾನ್ಸಿ ಮೇಡಮ್ ಈ ಕಡೆಯಿಂದ ಬರ್ತಾ ಇರ್ತಾರೆ, ಆ ಕಡೆಯಿಂದ ಗಾಡಿ ಬರ್ತಾ ಇದೆ, ಝಾನ್ಸಿ ಮೇಡಮ್ಗೆ ಗುದ್ಬಿಡುತ್ತೆ, ಆಗ ಆಕ್ಸಿಡೆಂಟ್ ಆಗುತ್ತೆ, ಹೋಗಿರೋ ನೆನಪು ಮತ್ತೆ ಬರುತ್ತೆ, ಹೆಂಗೆ ಸರ್ ಅಂತ ಕೇಳ್ತಾನೆ. ಆಗ ರಾಘು ಕಾರ್ ಸ್ಪೀಡಾಗಿ ಬರ್ತಿರೋದನ್ನು ನೋಡ್ತಾನೆ. ಈ ಕಡೆ ತುಳಸಿ ರಾಘು ಮತ್ತು ಝಾನ್ಸಿ ಮದುವೆ ಫೋಟೋಗಳನ್ನು ಸುಡ್ತಿರ್ತಾಳೆ. ಆಗ ಪ್ರಣವ್ ಬಂದು, ನೀನು ಏನು ಮಾಡ್ತಿದ್ಯಾ ಮಾಮ್ ಅಂತ ಕೇಳ್ತಾನೆ. ಆಗ ತುಳಸಿ, ಆ ಝಾನ್ಸಿ ನೆನಪಿಂದ ಸತ್ತು ಹೋಗಿರೋ ಆ ರಾಘುನನ್ನ ನೆನಪು ತರಿಸೋ ಯಾವುದೇ ಒಂದು ಸಣ್ಣ ತುಣುಕು ಕೂಡ ಅವಳ ಕಣ್ಣಿಗೆ ಬೀಳಬಾರ್ದು, ಅದಕ್ಕೆ ಅವಳ ಮದುವೆ ಫೋಟೋಸ್ನ ಸುಟ್ಟು ಹಾಕ್ತಾ ಇದ್ದೀನಿ. ಆಗ ತುಳಸಿ ಗಂಡ, ಅಲ್ಲ ತುಳಸಿ, ಅವಳೇ ಒಬ್ಬ ಗಂಡು ನನ್ನ ಲೈಫಲ್ಲಿ ಇದ್ದ ಅನ್ನೋ ಸತ್ಯನ ಒಪ್ಕೋತಾನೆ ಇಲ್ಲ ಅಂದಮೇಲೆ ಇದನ್ನೆಲ್ಲ ಸುಟ್ಟು ಹಾಕಿ ಏನು ಸಾಧನೆ ಮಾಡ್ತೀಯ ನೀನು ಅಂತ ಕೇಳ್ತಾನೆ. ಆಗ ತುಳಸಿ ಹೇಳ್ತಾಳೆ, ಈ ಟೈಮ್ ಅನ್ನೋದು ಇದೆಯಲ್ಲ, ಅದು ಯಾವಾಗ ಹೇಗೆ ಬದಲಾಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಈ ಫೋಟೋ ಅವಳ ಕಣ್ಣಿಗೆ ಬೀಳೋದ್ರಿಂದ ಸತ್ಯನ ಸುಳ್ಳು ಅಂತ ತಿಳ್ಕೊಳ್ಳೋಕ್ಕೆ ಸಣ್ಣ ಅನುಮಾನ ಅವಳ ಮನಸ್ಸಲ್ಲಿ ಮೂಡುತ್ತೆ. ಈ ಅನುಮಾನ ಅನ್ನೋ ಒಂದು ಸಣ್ಣ ಸಣ್ಣ ತುಣುಕು ಅವಳ ಮನಸ್ಸಲ್ಲಿ ಬಿದ್ದರೆ ಅವಳು ಸತ್ಯನ ಅಥವಾ ಸುಳ್ಳ ಅಂತ ತಿಳ್ಕೊಳ್ಳೋಕ್ಕೆ ಪ್ರಯತ್ನ ಮಾಡೇ ಮಾಡ್ತಾಳೆ. ಅದಕ್ಕೆ ನಾವು ಅವಕಾಶ ಮಾಡಿಕೊಡ್ಬಾರ್ದು. ಪ್ರಣವ್ ಜೊತೆ ಅವಳ ಮದುವೆ ಆಗೋವರೆಗೂ ಅವಳಿಗೆ ಯಾವ ನೆನಪು ಬರಬಾರ್ದು, ಅದು ಬರೋಕ್ಕೂ ನಾನು ಬಿಡಲ್ಲ ಅಂತ ಹೇಳ್ತಾಳೆ. ಈ ಕಡೆ ರಾಘು ಅವಳಿಗೆ ನೆನಪು ಬರಲ್ಲ, ಅವಳ ಪ್ರಾಣನೇ ಹೋಗುತ್ತೆ. ನೋಡು ಝಾನ್ಸಿ ಮೇಡಮ್ ಜೀವನದಲ್ಲೇ ಆಟ ಆಡಬೇಡ, ಮೊದಲು ಅವರಿಗೆ ಕಾಲ್ ಮಾಡಿ ಗಾಡಿ ನಿಲ್ಸಕ್ಕೆ ಹೇಳು ಅಂತ ಹೇಳ್ತಾನೆ. ಆಗ ರಾಯ್ ಅವರಿಗೆ ಕಾಲ್ ಮಾಡ್ತಾನೆ. ಆಗ ಸರ್ ಅವ್ರ ಫೋನ್ ರಿಸೀವ್ ಮಾಡ್ತಿಲ್ಲ ಅಂತ ಹೇಳ್ತಾನೆ. ಆಗ ಸ್ಪೀಡಾಗಿ ಬರ್ತಿರುವ ಕಾರಿನ ಹಿಂದೆ ಓಡೋಗಿ ಝಾನ್ಸಿಯನ್ನು ಕಾಪಾಡ್ತಾನೆ. ಇಬ್ಬರು ಕೆಳಗೆ ಬೀಳ್ತಾರೆ. ಆಮೇಲೆ ಒಬ್ರನ್ನೊಬ್ರು ನೋಡ್ತಾ ಮೇಲೆ ಹೇಳ್ತಾರೆ. ಆಗ ರಾಘು, ಮೇಡಮ್ ನಿಮಗೆ ಏನೂ ಆಗಿಲ್ಲ ಅಲ್ವಾ ಅಂತ ಕೇಳ್ತಾನೆ. ಆಗ ಝಾನ್ಸಿ ಸಿಟ್ಟಲ್ಲಿ ರಾಘು ಕೆನ್ನೆಗೆ ಹೊಡಿತಾಳೆ. ಏನೇನು ಅಂದ್ಕೊಂಡಿದ್ಯಾ, ಮಾಡೋ ಕೆಲಸ ಇಲ್ವಾ ನಿನಗೆ, ಇದನ್ನೇ ಬಿಸ್ನೆಸ್ ಮಾಡ್ಕೊಂಡಿದ್ಯಾ, ಹೇಗೆ ಈ ರೀತಿ ರೋಡಲ್ಲಿ ರೌಡಿಗಳಿಂದ ಆಕ್ಸಿಡೆಂಟಿಂದ ಕಾಪಾಡೋ ನಾಟಕ ಮಾಡಿ ಆಮೇಲೆ ನಿಮ್ಮಂಥ ಗಂಡಸರು ಏನೆಲ್ಲ ಮಾಡ್ತೀರಿ ಅಂತ ನನಗೆ ಚೆನ್ನಾಗಿ ಗೊತ್ತು. ಅವತ್ತು ಈ ರೀತಿನ ಮಾಡೋಕೆ ಹೋಗಿ ಪ್ಲ್ಯಾನ್ ಮಿಸ್ ಆಗಿ ಆಕ್ಸಿಡೆಂಟ್ ಆಯಿತಾ ಅಂತ ಕೇಳ್ತಾಳೆ. ಅದಕ್ಕೆ ರಾಘು, ಮೇಡಮ್ ನೀವು ತಪ್ಪು ತಿಳ್ಕೊತಿದ್ದೀರಾ ಅಂತ ಹೇಳ್ತಾನೆ. ಆಗ ಝಾನ್ಸಿ, ಈ ಥರ ಆಟ ಎಲ್ಲ ಈ ಝಾನ್ಸಿ ಮುಂದೆ ನಡೆಯಲ್ಲ, ಇದೇ ಫಸ್ಟ್ ಆ್ಯಂಡ್ ಲಾಸ್ಟ್, ಇನ್ನೊಂದು ಸಲ ಈ ನನ್ನ ಕಣ್ಮುಂದೆ ಕಾಣಿಸ್ಕೊಂಡ್ರೆ ಕೊಂದು ಹಾಕ್ಬಿಡ್ತೀನಿ, ಹುಷಾರಂತ ಹೇಳಿ ಅಲ್ಲಿಂದ ಹೋಗ್ತಾಳೆ. ಆಗ ರಾಯ್ ಮತ್ತು ತರುಣ್ ಅಲ್ಲಿಗೆ ಓಡಿ ಬಂದು, ಏನು ಸರ್ ನೀವು ಅವರನ್ನು ಕಾಪಾಡೋದಕ್ಕೆ ಒಂದು thanks ಹೇಳದೆ ಬಾಯಿಗೆ ಬಂದಾಗೆ ಬೈದು ಹೋಗ್ತಿದ್ದಾರಲ್ಲ ಸರ್, ನನ್ನ ಪ್ಲ್ಯಾನ್ ಎಲ್ಲ ಉಲ್ಟಾ ಆಗೋಯ್ತು ಅಂತ ಹೇಳ್ತಿರ್ಬೇಕಾದ್ರೆ ರಾಘು ರಾಯ್ ಕೆನ್ನೆಗೆ ಹೊಡಿತಾನೆ. ಇನ್ನೊಂದು ಸತಿ ಈ ಥರ ಹುಚ್ಚು ಹುಚ್ಚು ಪ್ಲ್ಯಾನ್ ಮಾಡಿದ್ರೆ ಸಾಯಿಸಿಬಿಡ್ತೀನಿ ಅಂತ ರಾಯ್ಗೆ ಬೈತಾನೆ. ಈ ಕಡೆ ರಾಮಾಚಾರಿ ಈ ಪೆನ್ ಡ್ರೈವ್ನ ಇವತ್ತೇ ಕೊರಿಯರ್ ಮಾಡಬೇಕು ಅಂತ ಹೇಳ್ತಾನೆ. ಆಗ ಮುರಾರಿ, ರಾಮಾಚಾರಿ ಕಳಿಸ್ತಾ ಇರೋದೇನೋ ಸರಿ, ಆದರೆ ಝಾನ್ಸಿಗೆ ನೆನಪು ಬರಬಾರ್ದು ಅನ್ನೋ ಮನಸ್ಥಿತಿ ಇರೋರು ಅವರು ಮನೆಯಲ್ಲೇ ಇದ್ದಾರಲ್ವಾ ಅಂತ ಹೇಳ್ತಾನೆ. ಆಗ ರಾಮಾಚಾರಿ, ಮನೆಯಲ್ಲಿ ಯಾರಾದರೂ ಇರಲಿ ಕಣೋ, ತಂಗಿಗೆ ನೆನಪು ಬಂದರೆ ಸಾಕು, ಇದೆಲ್ಲ ಲೆಕ್ಕಕ್ಕೆ ಬರಲ್ಲ ಅಂತ ಹೇಳ್ತಾನೆ. ಆಗ ಮುರಾರಿ, ಅಕಸ್ಮಾತ್ತಾಗಿ ಇದು ಬೇರೆಯವರ ಕೈಗೆ ಸಿಕ್ಕಿ ಇದನ್ನು ಓಪನ್ ಮಾಡಿ ನೋಡಿ ಝಾನ್ಸಿಗೆ ಕೊಡದೇ ಇದ್ದರೆ ಏನು ಮಾಡೋದು ಅಂತ ಕೇಳ್ತಾನೆ. ಆಗ ಚಾರು, ಹೌದು ರಾಮಾಚಾರಿ, ಝಾನ್ಸಿಗೆ ನೆನಪು ಬರಬೇಕು ಅನ್ನೋರು ಯಾರು, ನೆನಪು ಬರಬಾರ್ದು ಅನ್ನೋರು ಯಾರು ಅಂತ ನಮಗೆ ಗೊತ್ತೇ ಇಲ್ಲದೆ ಇರೋದ್ರಿಂದ ನಾವು ಯೋಚನೆ ಮಾಡಲೇಬೇಕು. ಇದನ್ನು ತಲುಪಿಸೋಕೆ ಬೇರೆ ಏನಾದರೂ ಪ್ಲ್ಯಾನ್ ಮಾಡೋದು ಬೆಟ್ರ್ ಅನಿಸುತ್ತೆ ಅಂತ ಚಾರು ಹೇಳ್ತಾಳೆ. ಆಗ ರಾಮಾಚಾರಿ ಹೇಳ್ತಾನೆ, ನೀವು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆನೇ ಇಲ್ಲ ಅನಿಸುತ್ತೆ ಮೇಡಮ್. ನಾನು ಈಗ ಇದು ಕಳಿಸ್ತಿರೋ ಕೊರಿಯರ್ ಎಂಥದ್ದು ಗೊತ್ತಾ? ಅವರೇ ಖುದ್ದಾಗಿ ಹೋಗಿ ಪರ್ಸ್ನಲ್ ಆಗಿ ವೆರಿಫಿಕೇಷನ್ ಮಾಡಿ ಅದು ಝಾನ್ಸಿನೇ ಇಲ್ವಾ ಅಂತ ತಿಳ್ಕೊಂಡು ಅವರ ಕೈಯಲ್ಲಿ ಸೈನ್ ಹಾಕಿಸ್ಕೊಂಡು ಆಮೇಲೆ ಈ ಕೊರಿಯರ್ನ ಅವರ ಕೈಯಲ್ಲಿ ಕೊಡ್ತಾರೆ ಅಂತ ಹೇಳ್ತಾನೆ. ಆಗ ಚಾರು, ಹಾಗಾದರೆ ಓಕೆ ರಾಮಾಚಾರಿ, ಆದರೆ ಬರೀ ಪೆನ್ ಡ್ರೈವ್ ಮಾತ್ರ ಕಳಿಸ್ಬೇಡ, ಜಸ್ಟ್ ಪೆನ್ ಡ್ರೈವ್ ಅಲ್ವಾ, ಆಮೇಲೆ ನೋಡಿದ್ರೆ ಆಯಿತು ಅಂತ ನೆಗ್ಲೆಕ್ಟ್ ಮಾಡಿದ್ರೂ ಮಾಡ್ಬೋದು. ಅದ್ರ ಜೊತೆ ಅವಳ ಹಳೆಯ ನೆನಪಿಗೆ ಸಂಬಂಧಪಟ್ಟಿದ್ದು ಅಂತ ಒಂದು ಲೆಟರ್ ಬರೆದು ಕಳಿಸು, ಅವಾಗ ಇಮಿಡಿಯೇಟಾಗಿ ನೋಡ್ತಾಳೆ ಅಂತ ಹೇಳ್ತಾಳೆ. ಆಗ ಮುರಾರಿ ರಾಮಾಚಾರಿಗೆ ಹೇಳ್ತಾನೆ, ಇದು ಅವಳ ಕೈಗೆ ಸಿಕ್ಕ ತಕ್ಷಣ ನೋಡಲೇಬೇಕು ಅಂತ ಲೈನ್ಗಳನ್ನು ಬರೆದು ಕಳಿಸು, ತಗೋ ಬರಿ ಅಂತ ಪೆನ್ನು ಪೇಪರ್ ಕೊಡ್ತಾನೆ. ರಾಮಾಚಾರಿ ಯೋಚನೆ ಮಾಡಿ ಒಂದು ಲೆಟರ್ ಬರ್ತಾನೆ. ಈ ಕಡೆ ರಾಯ್ ಸಾರಿ ಸರ್ ಅಂತ ಕೇಳ್ತಾನೆ. ಆಗ ತರುಣ್, ನೋಡು ನೀನು ಮಾಡಿರೋ ಪ್ಲ್ಯಾನಿಂದ ಝಾನ್ಸಿಗೆ ರಾಘು ಮೇಲೆ ಬ್ಯಾಡ್ ಇಂಪ್ರೆಷನ್ ಕ್ರಿಯೇಟ್ ಆಯಿತು ಅಂತ ಹೇಳ್ತಾನೆ. ಆಗ ರಾಯ್, ಝಾನ್ಸಿ ಮೇಡಮ್ಗೆ ರಾಘು ಸರ್ ಮೇಲೆ ಮಾತ್ರ ಬ್ಯಾಡ್ ಇಂಪ್ರೆಷನ್ ಇಲ್ಲ, ಅವರ ಪ್ರಕಾರ ಈ ಭೂಮಿ ಮೇಲೆ ಇರೋ ಯಾವ ಗಂಡು ಪ್ರಾಣಿನೂ ಸರಿ ಇಲ್ಲ, ನಮ್ಮ ಯಜಮಾನರ ಒಬ್ಬರನ್ನ ಬಿಟ್ಟು ಅಂತ ಹೇಳ್ತಾನೆ. ಆಗ ರಾಘು, ಅಂದರೆ ಇವಾಗ ಆಗಿದ್ದ ಘಟನೆಯಿಂದ ನನ್ನ ಬಗ್ಗೆ ಝಾನ್ಸಿ ಮೇಡಮ್ಗೆ ಇನ್ನೂ ತಪ್ಪು ಕಲ್ಪನೆಗಳು ಜಾಸ್ತಿ ಆಗಿರುತ್ತೆ ಅಂತ ಹೇಳ್ತಾನೆ. ಆಗ ರಾಯ್ ಹೇಳ್ತಾನೆ, ನೋಡಿ ಸರ್, ನಮ್ಮ ಝಾನ್ಸಿ ಮೇಡಮ್ ಅಭಿಪ್ರಾಯನ ಬದಲಾಯಿಸೋದಕ್ಕೆ ನೀವು ಹೊಸ ಅವತಾರನೇ ಎತ್ತು ಬಿಡಿ ಅಂತ ಹೇಳ್ತಾನೆ. ಆಗ ರಾಘು, ಏನು ಹೇಳ್ತಾ ಇದೀಯ ರಾಯ್ ಅಂತ ಕೇಳ್ತಾನೆ. ಆಗ ರಾಯ್, ಅಂದರೆ ಸರ್ ನೀವು ಹೊಸ ಗೆಟಪ್ ಹಾಕ್ಕೊಂಡು ಝಾನ್ಸಿ ಮೇಡಮ್ನ ಇಂಪ್ರೆಸ್ ಮಾಡಬೇಕು ಅಂತ ಹೇಳ್ತಾನೆ. ಆಗ ತರುಣ್ ರಾಘು ರಾಯ್ ಹೇಳ್ತಾ ಇರೋದು ಬಗ್ಗೆನೂ ನೀನು ಯೋಚನೆ ಮಾಡಬೇಕು ಅಂತ ಹೇಳ್ತಾನೆ. ಆಗ ರಾಯ್, ಬರೀ ಯೋಚನೆ ಮಾಡೋದಲ್ಲ ಸರ್, ಇಮಿಡಿಯೇಟ್ಲಿ ಮಾಡಬೇಕು ನೀವು ಅಂತ ಹೊಸ ಅವತಾರ ಎತ್ತಿ ಎಲ್ಲ ಗಂಡಸರು ಕೆಟ್ಟವರಲ್ಲ, ಅವರಲ್ಲಿ ನಿಮ್ಮಂಥವ್ರು ಒಳ್ಳೆಯವರು ಇರ್ತಾರೆ ಅಂತ ಅವರಿಗೆ ಅರ್ಥ ಮಾಡಿಸಿ ಅವರ ಮನಸ್ಸು ಒಳಗಡೆ ಜಾಗ ಮಾಡ್ಕೊಳ್ಳಿ ಅಂತ ಹೇಳ್ತಾನೆ. ಆಗ ರಾಘು, ನೀ ಹೇಳ್ತಾ ಇರೋದು ಒಂಥರ ಡಿಫ್ರೆಂಟಾಗೇ ಇದೆ, ಬಟ್ ಇದು ವರ್ಕ್ ಆಗುತ್ತಾ ಅಂತ ಕೇಳ್ತಾನೆ. ಆಗ ರಾಯ್, ಆಗೋ ಥರ ಮಾಡಬೇಕು, ನಿಮಗೆ ಪ್ಲ್ಯಾನ್ ಮಾಡ್ಕೊಳ್ಳೋಕ್ಕೆ ಅನುಕೂಲ ಆಗೋ ಥರ ಝಾನ್ಸಿ ಮೇಡಮ್ ಪ್ರತಿಯೊಂದು ಮೂಮೆಂಟು ನಾನು ನಿಮಗೆ ಅಪ್ಡೇಟ್ ಮಾಡ್ತೀನಿ, ಆಮೇಲೆ ಅದಕ್ಕೆ ತಕ್ಕನಾಗಿ ನೀವು ಏನೇನು ಮಾಡಬೇಕು ಮಾಡ್ಕೊಳ್ಳಿ ಅಂತ ಹೇಳ್ತಾನೆ. ಆಗ ರಾಘು, ಓಕೆ ಡನ್, ಇದೊಂದು ಹೊಸ ಚಾಲೆಂಜ್ ಅಂತ ನಾನು ಒಪ್ಕೋತೀನಿ, ಆದಷ್ಟು ಬೇಗ ಝಾನ್ಸಿ ಮೇಡಮ್ ಮನಸ್ಸಲ್ಲಿ ಮತ್ತೆ ನನ್ನ ಜಾಗ ಪಡ್ಕೊಂಡೇ ಪಡ್ಕೋತೀನಿ ಅಂತ ರಾಘು ಹೇಳ್ತಾನೆ. ಈ ಕಡೆ ಝಾನ್ಸಿ ನಡ್ಕೊಂಡು ಹೋಗ್ತಿರ್ಬೇಕಾದ್ರೆ ಅವಳ ಮುಂದೆ ಅನಿತಾ ಬರ್ತಿರೋದನ್ನು ನೋಡಿ ಅವಳ ಹತ್ರ ಹೋಗಿ, ನೀನು ಅನಿತಾ ಅಲ್ವಾ, ನೀನು ರಾಮಸ್ವಾಮಿ ಅಂಕಲ್ ಮಗಳು ಅನಿತಾ ಅಲ್ವಾ ಅಂತ ಕೇಳ್ತಾಳೆ. ಆಗ ಅನಿತಾ ಹಾಂ ಹೌದು ಅಂತ ಹೇಳ್ತಾಳೆ. ಆಗ ಝಾನ್ಸಿ, ನಾನು ಸಂಪತ್ ಕುಮಾರ್ ಅವರ ಮೊಮ್ಮಗಳು ಝಾನ್ಸಿ ಅಂತ, ನಿಮ್ಮ ಡ್ಯಾಡಿ ನಮ್ಮ ತಾತನಿಗೆ ತುಂಬ ಆತ್ಮೀಯರು, ನೀನು ನಾನು ವೀಲ್ ಚೇರ್ನಲ್ಲಿ ನೋಡಿದ್ದು ಈಗ ನೆನಪಾಯಿತು, ನೀನು ಆರಾಮಾಗಿ ನಡ್ಕೊಂಡು ಓಡಾಡ್ತಾ ಇದೀಯಾ ಅಂದಮೇಲೆ ನಿನ್ನ ಕೈಕಾಲು ಸರಿ ಹೋಗಿದೆ ಅಂದಾಗಾಯಿತು, ನಿನ್ನ ಈ ರೀತಿ ನೋಡಿ ತುಂಬ ಖುಷಿಯಾಯಿತು ಅಂತ ಹೇಳ್ತಾಳೆ. ಆಗ ಅನಿತಾ, ನನಗೂ ಅಷ್ಟೇ, ನೀವು ನನ್ನ ಕಣ್ಣು ಹಿಡಿದು ಮಾತಾಡಿಸಿದ್ರಿ, ತುಂಬ ಖುಷಿಯಾಯಿತು, ಹಾಗೆ ನಿಮ್ಮನ್ನು ಈ ರೀತಿ ನೋಡಿ ನನಗೆ ಹಾಲು ಕುಡಿದಷ್ಟು ಸಂತೋಷ ಆಯಿತು ಅಂತ ಹೇಳ್ತಾಳೆ. ಆಗ ಝಾನ್ಸಿಗೆ ಗಾಬರಿಯಾಗಿ ಈ ರೀತಿ ಅಂದರೆ ನಾನು ಇದ್ದಿದ್ದೆ ಹೀಗೆ ಅಲ್ವಾ ಅಂತ ಕೇಳ್ತಾಳೆ. ಆಗ ಅನಿತಾ, ಅಂದರೆ ಇಷ್ಟು ದೊಡ್ಡವರಾದರೂ ನನ್ನ ಇದ್ದಲ್ಲಿ ಇಷ್ಟು ಬದಲಾವಣೆ ಆಗಿದ್ದರೂ ಪತ್ತೆ ಮಾಡಿ ಮಾತಾಡಿಸಿದ್ರಿ ಅಲ್ವಾ, ಆ ವಿಚಾರವಾಗಿ ಹೇಳಿದೆ ಅಂತ ಹೇಳ್ತಾಳೆ. ಆಗ ಝಾನ್ಸಿ ಓಕೆ ಹಾಗಿದ್ರೆ ಅಂದ ಹಾಗೆ ಯಾವ ಟ್ರೀಟ್ಮೆಂಟಿಂದ ಕೈಕಾಲು ಸರಿ ಹೋಗಿದ್ದು ಅಂತ ಕೇಳ್ತಾಳೆ. ಆಗ ಅನಿತಾ, ನಿಜ ಹೇಳಬೇಕು ಅಂದರೆ ಇದು ಟ್ರೀಟ್ಮೆಂಟಿಂದ ಆಗಿಲ್ಲ, ಒಂದು ಇನ್ಸಿಡೆಂಟಿಂದ ಆಗಿದ್ದು. ಆ ಇನ್ಸಿಡೆಂಟ್ ಆಗೋದಕ್ಕೆ ಕಾರಣ ಒಬ್ಬ ಹುಡುಗ ಅಂತ ಹೇಳಿ ತನಗೆ ಹೇಗೆ ಕಾಲ ಬಂತು ಅಂತೂ ಹೇಳ್ತಾಳೆ. ಆಗ ಝಾನ್ಸಿ, ವಾವ್, ಒಂದು ಗಂಡು ಜಾತಿಯಿಂದ ನಿನಗೆ ಕಾಲು ಬಂತ, ಪರವಾಗಿಲ್ವೇ, ಒಂದು ಗಂಡು ಜಾತಿಯಿಂದ ಒಂದು ಒಳ್ಳೆಯ ಇನ್ಸಿಡೆಂಟಿಗೆ ಕಾರಣ ಆಯಿತು ಅಂತ ಹೇಳ್ತಾಳೆ. ಆಗ ಅನಿತಾ, ಹೌದು, ನನ್ನ ಲೈಫಲ್ಲಿ ಅವರು ಬಂದಿದ್ದರಿಂದ ನನ್ನ ಕೈಕಾಲು ಎಲ್ಲ ಸರಿ ಹೋಯಿತು ಅಂತ ಹೇಳ್ತಾಳೆ. ಆಗ ಝಾನ್ಸಿ, ಓ ಸೂಪರ್, ಈಗ ನಿನ್ನ ಲೈಫು ಚೆನ್ನಾಗಿದೆ ಅಲ್ವಾ ಬಿಡು ಅಂತ ಹೇಳ್ತಾಳೆ. ಆಗ ಅನಿತಾ, ಇಲ್ಲ, ನನ್ನ ಲೈಫು ಚೆನ್ನಾಗಿಲ್ಲ, ಯಾಕೆ ಅಂದರೆ ನಾನು ಕಂಡ ಕನಸು ಆಸೆ ಎಲ್ಲ ಒಂದು ಹುಡುಗಿಯಿಂದ ನುಚ್ಚು ನೂರಾಯಿತು. ಅವಳು ನನ್ನ ಲೈಫಲ್ಲಿ ಎಂಟ್ರಿ ಕೊಟ್ಟು ದೊಡ್ಡ ಸಮಸ್ಯೆನೇ ಕ್ರಿಯೇಟ್ ಮಾಡಿದ್ಲು. ನನ್ನ ಜೀವನಕ್ಕೆ ಬೆಳಕಾಗಿ ಬಂದ ಹುಡುಗ ಲೈಫ್ ಲಾಂಗ್ ನನ್ನ ಜೊತೆನೇ ಇರಬೇಕು ಅಂತ ಆಸೆ ಪಟ್ಟೆ, ಅವನ ಜೊತೆ ಮದುವೆ ಆಗಬೇಕು ಅಂತ ಆಸೆ ಪಟ್ಟೆ. ಆದರೆ ಅವಳಿಂದಾಗಿ ಒಂದು ಸಲ ಅಲ್ಲ, ಎರಡೆರಡು ಸಲ ಮದುವೆ ಮನೆಗೆ ಬಂದು ನನ್ನ ಮದುವೆ ನಿಂತು ಹೋಯಿತು. ಹಾಗಂತೇಳಿ ಅವಳೇನು ಖುಷಿಯಾಗಿಲ್ಲ, ತುಂಬಾ ಅನುಭವಿಸ್ತಾ ಇದ್ದಾಳೆ. ಯಾರಿಗೋಸ್ಕರ ಹೋರಾಟ ಮಾಡಿ ನನ್ನಿಂದ ಕಿತ್ಕೊಂಡ್ಲೋ ಅವರಿಂದನೇ ದೂರವಾಗಿ ಶಿಕ್ಷೆ ಅನುಭವಿಸ್ತಾ ಇದ್ದಾಳೆ ಅಂತ ಹೇಳ್ತಾಳೆ. ಆಗ ಝಾನ್ಸಿ, ಇದು ಕಲಿಯುಗ, ಕರ್ಮ ಅನ್ನೋದು ತುಂಬ ಬೇಗ ರಿಟರ್ನ್ ಆಗುತ್ತೆ. ನಾವು ಏನೇ ಏನೇ ಕೆಟ್ಟದ್ದು ಮಾಡಿದರೂ ಅದು ನಮಗೆ ವಾಪಸ್ ಬರುತ್ತೆ, ಕೆಟ್ಟದ್ದು ಮಾಡಿದ್ರು ಅನುಭವಿಸಲಿ ಬಿಡಿ ಅಂತ ಹೇಳ್ತಾಳೆ. ಆಗ ಅನಿತಾ, ಅದೇ ನನಗೆ ಆಗ್ತಿರೋ ಸಂತೋಷ ಇವತ್ತು, ನನ್ನ ಕಣ್ಣು ಮುಂದೆನೇ ಇಬ್ಬರು ದೂರ ಆಗಿ ನರಳಾಡ್ತಿದ್ದಾರೆ, ನನ್ನಿಂದ ಯಾವ ಸಂತೋಷನ ಕಿತ್ಕೊಂಡ್ಲೋ ಅವಳಿಗೂ ಆ ಸಂತೋಷ ಸಿಕ್ಕಿಲ್ಲ ಅಂತ ಹೇಳ್ತಾಳೆ. ಆಗ ಝಾನ್ಸಿ, ನಿಜವಾಗ್ಲೂ ನಿನಗೆ ಮೋಸ ಆಗಿರೋದು ಆ ಹುಡುಗನಿಂದ. ಮದುವೆ ಮಂಟಪದವರೆಗೂ ಬಂದಿದ್ದ ಅಂದಮೇಲೆ ತಾಳಿ ಕಟ್ಟಬೇಕಿತ್ತು, ಒಂದು ಹೆಣ್ಣಿಗೆ ದ್ರೋಹ ಮಾಡಬಾರ್ದು ಅನ್ನೋ ಜವಾಬ್ದಾರಿ ಅವನಿಗೆ ಇರಬೇಕಿತ್ತು. ಅದಕ್ಕೆ ನನಗೆ ಈ ಗಂಡ ಜಾತಿ ಅಂದ್ರೇ ಇಷ್ಟ ಆಗಲ್ಲ, ಈ ಕಾರಣದಿಂದಲೇ ನಾನು ಅವರನ್ನು ನಂಬೋದಿಲ್ಲ, ನೀನು ಅಷ್ಟೇ ನಂಬೋದಕ್ಕೆ ಹೋಗಬೇಡ ಅಂತ ಹೇಳಿ ಅಲ್ಲಿಂದ ಹೋಗ್ತಾಳೆ. ಈ ಕಡೆ ರಾಘು ಮನೆಯಲ್ಲಿ ಎಲ್ಲರೂ ಏನೋ ಯೋಚನೆ ಮಾಡ್ತಾ ಕುಳಿತಿರ್ತಾರೆ. ಆಗ ರಾಘು ಬಂದು ಖುಷಿಯಿಂದ, ದೊಡ್ಡಮ್ಮ ಒಂದು ಕಪ್ ಕಾಫಿ ಸಿಗ್ಬೋದಾ ಅಂತ ಕೇಳ್ತಾನೆ. ಆಗ ಅವನ ದೊಡ್ಡಮ್ಮ ಸರಿ ಆಯಿತು ಕೊಡ್ತೀನಿ ಅಂತ ಅಡುಗೆ ಮನೆಗೆ ಹೋಗ್ತಾಳೆ. ಅವನು ಖುಷಿಯಿಂದ ಮಾತಾಡ್ತಾ ಇರೋದನ್ನು ನೋಡಿ ಎಲ್ರಿಗೂ ಶಾಕ್ ಆಗುತ್ತೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗ್ತದೆ. ಈ ಸಂಚಿಕೆ ನಿಮಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡಿ. ಧನ್ಯವಾದಗಳು.